ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ತಿಳ್ಕೊಂಡು ಇವತ್ತಿನ vlog ಶುರು ಮಾಡಿ ನೋಡ್ರಿ. ಇವತ್ತು ನಮ್ಮ ಊರಾಗ ಒಂದು ಫಂಕ್ಷನ್ ಐತಿ. ಅದ್ರ ಸಲುವಾಗಿ ನಾನು ಗಣೇಶ ಹೊಂಟಿದ್ದು. ಹೋದ ತಕ್ಷಣ ನೋಡಿತಕ್ಕ ಹುಡುಗರೆಲ್ಲ ಇಲ್ಲಿ ಕೂತು ಆಡ್ಲಾತಿದ್ದು. ಆಮೇಲೆ ಪೌಣ್ಯರೆಲ್ಲ ಬಂದಿರೋ ಅವ್ರ ಜೊತೆ ಫೋಟೋ ತಗೊಂಡು ನಂತರ ಇವರೆಲ್ಲ ನಮ್ಮ ನಾದ್ನಿ ಮಕ್ಕಳದು ಮೊಮ್ಮಕ್ಕಳ. ಆಮೇಲೆ ಫೋಟೋ ಕಾರ್ಯಕ್ರಮ ಚಾಲೂ ಆಯ್ತು, ಊಟ ಚಾಲೂ ಆಯ್ತು. ನಮ್ಮ ಗಣೇಶ ನಮ್ಮ ನನ್ನ ಮಗ ಊಟ ಕೂತಿರು. ಇಲ್ಲಿ ನಾನು ಊಟ ಮಾಡತ್ತೀನಿ ಅವ್ರ ಜೊತೆ. ಎಲ್ಲ ಮುಗಿಸೋದು ಮತ್ತು ಎಲ್ಲ ಕಡೆ ವಿಡಿಯೋ ಮಾಡತ್ತಿರು. ನಮ್ಮ ಗಣೇಶ ಅದು ನಮ್ಮ ದೀಪ ಎಲ್ಲ ಊಟ ಮಾಡತ್ತಿದ್ರು. ಹಂಗೆ ಸುಮ್ಮಂದ ಇರ್ಲಿ ತೆಗಿಯಿಂದ ವಿಡಿಯೋ ಮಾಡಿದ್ದೀನಿ. ನಮ್ಮ ಗಣೇಶ ಊಟ ಮುಗ್ಗಿದ್ದು ತೋರ್ಸತಾನ. ಮುಗ್ಗಿದ ಅನ್ನ ಸಾರ ಚಪಾತಿ ರೊಟ್ಟಿ ಮಾಡಿದರು. ಆಮೇಲೆ ನಮ್ಮ ಸಿದ್ಧ ಊಟ ಮಾಡತ್ತಿದ್ದ, ಅದು ಮೈರು ತೆಗ್ದಾಗ ಎಲ್ಲ ಮುಗ್ಸಂದ ದೇವಸ್ಥಾನಕ್ಕೆ ಹೋಗಿ ಬೇಕಾದ್ರೆ ಸಾಯಂಕಾಲ ಏಳು ಗಂಟೆ ಆಯಿತು.
ಯೂಟ್ಯೂಬ್ ಮೇಸ್ತ್ರಿ.
ಇದು
ಹುಲ್ಲು ತರ ತರದ ಹೂ ಹಣ್ಣು ತಂದು ನಿನ್ನ ಪೂಜೆಗೆ.
ಆಮೇಲೆ ಇದು ಈ ಕಡೆ ಎಲ್ಲ ಫೋಟೋ ಶೂಟ್ ನಡೀತು. ನಮ್ಮ ಹೆಣ್ಮಕ್ಳಿಗೆ ಹೆಂಗೆ ಇರುತ್ತಲ್ಲ, ಒಬ್ರಿಗೊಬ್ರು ಮಜಾ ಮಾಡತ್ತಿದ್ರು. ಆಮೇಲೆ ಅವ್ರದ್ದೊಂದಷ್ಟು ಫೋಟೋ ಹೇಳಕ್ಕೆ ಕೊಡತ್ತಿದ್ದ ಕ್ಯಾಮ್ರಾ ವಾಲ. ಅದೆಲ್ಲ ತೆಗೆದು ದೀಪ ಅಷ್ಟ ಮಾರ್ರೆ ಪೋಸ್ ಕೊಡತ್ತಿರು. ಅವ್ರದಷ್ಟು ಫೋಟೋ ತೆಗೆದು ತೆಗೆದ ನಂತರ ಇನ್ನೊಂದು ಎರಡು ಇದೊಂದು ಎರಡು ಇನ್ನೊಂದು ಎರಡು ಫೋಟೋ ಇರ್ಲತ್ತೇಳಿ ಇನ್ನೊಂದೆರಡು ಫೋಟೋ ಹಾಕಿ ನೋಡ್ದೆ. ನಮ್ಮೆಲ್ಲ ಮಹಿಳಾ ಮಂಡಲ ನಮ್ಮ ಐದು ಮಕ್ಕಳೆಲ್ಲ ಇದ್ದು ಅವ್ರ ಫೋಟೋ ಇರ್ಲತ್ತೇಳಿ ನನ್ನ ಮಗ ನಮ್ದವ್ರ ಒಂದು ಕಾರ್ ಗಾಡಿ ಬಂದಿತ್ತು, ಅಲ್ಲಿ ಪೋಸ್ ಕೊಟ್ಟು ಫೋಟೋ ತೊಗೊಂಡ ಯಾವ ರೀತಿ ತಗೋತಾವ ನೋಡ್ರಿ. ಇದೆಲ್ಲ ಮುಗಿಸೋದು ನಮ್ಮ ಮಗಳು ಬಂದಿದ್ರು, ಅವ್ರ ಕೂಡ ಅಷ್ಟು ಫೋಟೋ ತೊಗೊಂಡು ಮನೆಗೆ ಬಂದೆ.